ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿರತೆ ನಾಗರಾಜ್ ಸಂತೆಬೆನ್ನೂರು. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಸುಮಾರು ಇಲ್ಲಿಗೆ ಒಂದು 10ರಿಂದ 12 ವರ್ಷ ಆಯಿತು. ಬಟ್ ಆದರೆ ದೊಡ್ಡ ದೊಡ್ಡ ಸಾಹಸ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ. ಥ್ರಿಲ್ಲರ್ ಮಂಜು ಮತ್ತು ಕೌರವ್ ವೆಂಕಟೇಶು ಇಂಥವ್ರ ಜೊತೆ ಸುಮಾರು ವರ್ಷಗಳಿಂದ ಫೈಟರ್ ಆಗಿ, ಆಮೇಲೆ ಸ್ಟಂಟ್ ಮ್ಯಾನ್ ಆಗಿ ಕೆಲಸ ಮಾಡಿದ್ದೀನಿ. ಆದರೆ ನನಗೆ ಕಾರಣಾಂತರಗಳಿಂದ ಫೈಟ್ ಮಾಸ್ಟರ್ ಆದರೂ ಕೂಡ ಕಾರ್ಡ್ ಸಿಕ್ಕಿಲ್ಲದ ಕಾರಣದಿಂದ ಕೆಲವು ಸದ್ಯದ ಈ ಕೊರೋನಾ ಅನ್ನೋ ಪರಿಸ್ಥಿತಿಯಲ್ಲಿ ನನಗೆ ಯಾವುದೇ ರೀತಿ ಸಿನಿಮಾಗಳು ಸಿಗ್ದಿಲ್ಲ, ಮನೇಲಿ ಇದ್ದೆ. ಆಮೇಲೆ ನಂದು ಮದುವೆ ಆಗಿದ್ದ ಕಾರಣದಿಂದಲೂ ಕೂಡ ನಾನು ಸ್ವಲ್ಪ ಪರಿಸ್ಥಿತಿ ಒತ್ತಡದಿಂದ ಮನೇಲಿದ್ದೆ. ಬಟ್ ಇವಾಗ ಈ ಕರ್ನಾಟಕ ಫಿಲ್ಮ್ ಅಸೋಸಿಯೇಷನ್ ಅನ್ನೋ ಒಂದು ಸಂಸ್ಥೆ, ಒಂದು ದೊಡ್ಡ ಸಂಸ್ಥೆ. ನಾನು ಮನೇಲಿದ್ದೆ, ಒಂದು ಫೋನ್ ಬಂತು ನನಗೆ, ಈ ಥರ ಹಂಗೆ ಸಂಸ್ಥೆಯೊಳಗೆ ಕಾರ್ಡ್ ಕೊಡ್ತಿದ್ದಾರೆ ಅಂತ. ನನ್ನನ್ನು ಗುರುತಿಸಿ ನನಗೆ ಫೈಟ್ ಮಾಸ್ಟರ್, ಬರೀ ಇಷ್ಟು ದಿನ ನಾನು ಫೈಟರ್ ಆಗಿದ್ದೆ ಅಷ್ಟೇ, ನಾನು ಫೈಟ್ ಮಾಸ್ಟರ್ ಆಗಿ ನನ್ನನ್ನು ಗುರುತಿಸಿ ಆ ಸಂಸ್ಥೆಯಲ್ಲಿ ನನ್ನ ಮೆಂಬರ್ಶಿಪ್ ತಗೊಂಡು ನನ್ನ ಮೆಂಬರ್ ಮಾಡಿಕೊಂಡು ಇವತ್ತು ನಮ್ಮ ಅಧ್ಯಕ್ಷರಾದಂತಹ, ಸಂಸ್ಥೆಯ ಅಧ್ಯಕ್ಷರಾದಂತಹ ರವೀಂದ್ರ ಅವರು ಮತ್ತು ಈ ಸಿನಿಮಾ ಇದೆ ಒಂದು ನಮ್ಮೂರ ಹುಲಿ, ನಮ್ಮೂರು ಹುಲಿ ಅನ್ನೋ ಸಿನಿಮಾದ ನಾಯಕ ನಟನಾಗಿ ಮತ್ತು ನಿರ್ದೇಶಕನಾಗಿ ಮತ್ತು ಈ ಸಂಸ್ಥೆಯ ಅಧ್ಯಕ್ಷಕನಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಈ ಸಿನಿಮಾನ ಸರ್ ದಯವಿಟ್ಟು ಇವತ್ತಿಗೆ ಮಾತು ಕೊಡ್ತೀನಿ ಸರ್. ಒಂದು ಇವತ್ತು ಏನು ಮಾತು ಕೊಡ್ತೀನಿ ಅಂದರೆ, ಇಷ್ಟು ದಿನ ಹೆಂಗೆ ಮಾಡಿದ್ವು ಏನೋ ಗೊತ್ತಿಲ್ಲ, ಇದೊಂದು ದೊಡ್ಡ ಸಿನಿಮಾ, ಒಂದು ಒಳ್ಳೆ ಕನಸಿನ ಸಿನಿಮಾ ಆಗಿದೆ ನಿಮ್ಮದು. ಇದು ನಿಮ್ಮ ಸಿನಿಮಾ ಅಷ್ಟೇ ಅಲ್ಲ ಸರ್, ಇದೆಲ್ಲ ನಮ್ಮೆಲ್ಲರ ಸಿನಿಮಾ ಇದು.
ಈ ಸಿನಿಮಾದಲ್ಲಿ ನಾಲ್ಕು ಫೈಟ್ ಮಾಡ್ತಾರೆ ಅಂತ ಹೇಳಿ.
ಈ ಸಿನಿಮಾದಲ್ಲಿ ನಾಲ್ಕು ಫೈಟನ್ನ ನನಗೆ ಕೊಟ್ಟಿದ್ದಾರೆ. ನಾಲ್ಕು ಫೈಟನ್ನು ನಾನು ನಿರ್ದೇಶನ ಮಾಡ್ತಿದ್ದೀನಿ. ಇಷ್ಟು ಜೊತೆಗೆ ಕಲಾವಿದನಾಗಿ ಕೂಡ ತೆರೆಯ ಮುಂದೆ ಆ್ಯಕ್ಟ್ ಮಾಡ್ತೀನಿ.
ಜೊತೆಗೆ?
ಇಷ್ಟು ದಿನ ತೆರೆ ಹಿಂದೆ ಮಾಡ್ತಿದ್ದೆ, ಇನ್ನು ಮುಂದೆ ತೆರೆಯ ಮುಂದೆ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಾಲ್ಕು ಸಿನಿಮಾಗಳನ್ನ, ನಾಲ್ಕು ಫೈಟ್ಗಳನ್ನ ನಿರ್ದೇಶನ ಮಾಡ್ತಿದ್ದೀನಿ. ಫೈಟ್ಗಳನ್ನಂತೂ ಒಂದಾದ ನಂತರ ಅದ್ಭುತವಾಗಿ, ಒಂದು ಚೊಕ್ಕವಾಗಿ, ಒಂದು ಅದ್ಭುತ, ನಿಮಗೆ ನೋಡಿದವರಿಗೆ ನಿಮಗೆ ಮೆರಗಾಗಬೇಕು, ಆ ರೀತಿ ಒಂದು ಫೈಟ್ಗಳನ್ನ ಕೊಡ್ತೀನಿ ಅಂತ ಮಾತು ಕೊಡ್ತೀನಿ ಸರ್. ದಯವಿಟ್ಟು ನಿಮ್ಮ ಸಂಸ್ಥೆ ಎಲ್ಲರಿಗೂ, ನಿಮಗೂ ಕೂಡ ಸಿನಿಮಾ ರಂಗಕ್ಕೆ, ನಿಮ್ಮ ಸಿನಿಮಾ ಕ್ಷೇತ್ರಕ್ಕೆ ಆಲ್ the best ಅಂತ ಹೇಳ್ತೀನಿ.
ಒಳ್ಳೆದಾಗಲಿ, ಆಲ್ the best.
ನಾ ಕಿರು ಪರಿಚಯನ ಮುಗಿಸ್ತಿದ್ದೀನಿ. ನಮ್ಮ ಸಿನಿಮಾ ಮೆಂಬರ್ಗಳಿದ್ದಾರೆ, ನಮ್ಮ ಅಸೋಸಿಯೇಷನ್ ಕಲಾವಿದರು ಹೊಸ ಮೆಂಬರ್ಗಳು ಕೂಡ ಇದ್ದಾರೆ, ಅವರು ಪರಿಚಯ
ಸಿನಿಮಾದಲ್ಲಿ ಕಲಾವಿದರು ಮತ್ತೆ ಅಸೋಸಿಯೇಷನ್ ಮೆಂಬರ್.
ನಮಸ್ಕಾರ, ನಮ್ಮ ಹೆಸರು ಚಂದ್ರಮ್ಮ.
ಮಾಡ್ಕೊಂತಾರೆ.
ತುಂಬ ಚೆನ್ನಾಗಿ ಮಾತಾಡಿದ್ರು ಸರ್. ತುಂಬ ಮುಂದೆ all the best sir.
All the best.
Thank you.
ನಾನು ಭಾಗ್ಯ ಅಂತ ಕಲಾವಿದೆ. ತುಂಬ ಒಳ್ಳೇದಾಗಲಿ ಅಂತ.
Thank you
ನಾನು ಗೀತಾ ಅಂತ ಕಲಾವಿದೆ. ಅವ್ರಿಗೆ ಒಳ್ಳೇದಾಗಲಿ.
sir.
ನಮಸ್ಕಾರ, ನಮಸ್ಕಾರ.
ನೀವೇನೇನು?
ನಮ್ಮ ಹೆಸರು MS Ravindra ಅಂತ, ಈ ಸಿನಿಮಾದ ನಾಯಕ ನಟ. ನಮ್ಮ ಸಿನಿಮಾಗೆ ಫೈಟ್ ಮಾಸ್ಟರ್ ನಾಗರಾಜ್ ಅವರು ಒಳ್ಳೆಯ ಭವಿಷ್ಯ ಕಂಡುಕೊಳ್ಳಿ, ಈ ಸಿನಿಮಾ ಮುಖಾಂತರ ಒಂದು ದೊಡ್ಡ ಹೆಸರು ಸಕ್ಸಸ್ ಸಿಗಲಿ ಅವರಿಗೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗೆ ಸಿಗಲಿ, ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಮಸ್ಕಾರ.
Thank you sir.
ಒಳ್ಳೇದಾಗಲಿ, ಆಲ್ the best. Cut ಮಾಡಿ.